ಓಂ ನಮಃ ಶಿವಾಯ. ನಿಮ್ಮೆಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಆತ್ಮ ನಿಮ್ಮ ಶರೀರದ ಒಳಗಡೆ ಹೇಗೆ ಪ್ರವೇಶ ಮಾಡುತ್ತೆ ಮತ್ತು ಯಾಕೆ ಪ್ರವೇಶ ಮಾಡುತ್ತೆ. ಓಕೆ, ಒಬ್ಬರು ಮೇಡಮ್ ಅವರ ಗಂಡನನ್ನು ಕರೆಸ್ಬಿಟ್ಟು ನಾವು ಮಾತಾಡಿದ್ವಿ. ಆ ವಿಡಿಯೋನ ನಾನು ಹಾಕಿದ್ದೀನಿ. ಅವರ ಗಂಡನ ಜೊತೆ ಜಗಳ ಮಾಡಿಬಿಟ್ಟು ಅವರು ತವ್ರ ಮನೆಗೆ ಬಂದಿರ್ತಾರೆ ಮಗನ ಕರ್ಕೊಂಡು. ಆಗ ಅವ್ರು ನಾನು ಸೂಸೈಡ್ ಮಾಡ್ಕೋತೀನಿ ಮಾಡ್ಕೋತೀನಿ ಅಂತ ಹೇಳಿಬಿಟ್ಟು ಸೂಸೈಡ್ ಮಾಡಿಕೊಂಡೇ ಬಿಡ್ತಾರೆ ಅವ್ರ ಗಂಡ. ಅದು ಗಿಲ್ಟು ಫೀಲ್ ಆಗ್ತಾಯಿತ್ತು ಅವ್ರ ಹೆಂಡತಿಗೆ, ನಾನು ಬಿಟ್ಟು ಬಂದುಬಿಟ್ಟೆ ಅದಕ್ಕೆ ಅವ್ರು ಸೂಸೈಡ್ ಮಾಡ್ಕೊಂಡ್ರು ಅಂತ ತುಂಬ ನೋವಲ್ಲಿದ್ದರು. ಅವರನ್ನು ನಾವು ಕರೆಸಿ ಮಾತಾಡಿದ್ವಿ. ತುಂಬ ಒಳ್ಳೆಯ ವ್ಯಕ್ತಿ, ಗಣ್ಯ ವ್ಯಕ್ತಿ ಅವರು. ಅವರು ಮೇಲೆ ಹೋಗಿರಲಿಲ್ಲ, ಅವ್ರು ಕೆಳಗಡೆನೇ ಇದ್ದರು. ಓಕೆ, ಅವರನ್ನು ನಾವು ಕರ್ಸಿ ಮಾತಾಡಿದಾಗ ಅಲ್ಲಿಂದ ಬಂದಿರಲಿಲ್ಲ ಅವರು, ಕೆಳಗಡೆ ಆಲ್ರೆಡಿ ಕೆಳಗಡೆನೇ ಇದ್ದರು. ಅಲ್ಲಿಂದನೇ ಮಾತಾಡಿಸಿ ಮೇಲೂ ಹೋಗ್ತಾರೆ, ಕೆಳಗಡೆನೂ ಬರ್ತಾ ಇರ್ತಾರೆ ಯಾವಾಗ ನಾವು ನೆನಪು ಮಾಡ್ಕೋತೀವಿ ಆವಾಗ. ಆದರೆ ಇವ್ರ ಗಂಡ ಮೇಲೆ ಹೋಗಿರಲಿಲ್ಲ, ನಾನು ಇಲ್ಲೇ ಇದ್ದೀನಿ ಅಂತ ಹೇಳಿದರು. ಸರಿನಾ? ಆವಾಗ ಮಾತಾಡ್ಸಿದಾಗ ಹಾಗೆಲ್ಲ ಹೇಳಿದ್ದಾರೆ. ಆಮೇಲೆ ನೆಕ್ಸ್ಟು ಅವರು ನಾರ್ಮಲಾಗಿ ಇದ್ದರು. ಮಾತಾಡಿ ಆದಮೇಲೆ ಇವು ಅವ್ರ ಹೆಂಡತಿ ಏನು ಮಾಡಿದ್ದಾರೆ, ಅವರನ್ನು ಅಟ್ರ್ಯಾಕ್ಟ್ ಮಾಡ್ಕೊಂಡಿದ್ದಾರೆ. ಅವರ ಶರೀರದ ಒಳಗಡೆ ಬರೋ ಥರ ಮಾಡ್ಕೊಂಬಿಟ್ಟಿದ್ದಾರೆ. ಹೇಗೆ ಅದು ಹೇಗೆ ಅಂತೀರಾ? ಅವರು ಅವ್ರ ಗಂಡನ್ನ ನಾನು ಬಿಟ್ಟು ಬಂದೆ ಅನ್ನೋ ಒಂದು ನೋವು, ಅವರು ಅದರಿಂದ ಅವ್ರ ಡೆತ್ ಆಯಿತು ಅಂತ ಒಂದು ನೋವಿಂದ ಅವ್ರ ಗಂಡನ ಜೊತೆ ನಾನು ಹೇಳಿದ್ದೆ ಅವ್ರಿಗೆ, ಒಬ್ಬರೇ ಮನೇಲಿ ಇರಬೇಡಿ, ಒಬ್ಬರೇ ಅವ್ರ ಜೊತೆ ಮಾತಾಡಬೇಡಿ, ಹೊರಗಡೆ ಹೋಗಿ ಇದ್ದಾರೆ ಅವ್ರು ನಿಮ್ಮ ಜೊತೆ ಇದ್ದಾರೆ ಅಂತ ಗೊತ್ತಾಯ್ತಾ? ಅವ್ರು ಇರ್ತಾರೆ, ನಿಮ್ಮ ಜೊತೆಲೇ ಇರ್ತಾರೆ. ನಿಮ್ಗೆ ಯಾವಾಗ ಕಷ್ಟ ಆಗುತ್ತೆ ಆವಾಗ ನಿಮ್ಮ ಅಕ್ಕಪಕ್ಕನೇ ಸುತ್ತಮುತ್ತನೇ ಇರ್ತಾರೆ. ಆಮೇಲೆ ನಿಮ್ಮ ಶರೀರದಲ್ಲೂ ಪ್ರವೇಶ ಮಾಡ್ತಾ ಇರ್ತಾರೆ. ಆಗಾಗ ನಿಮಗೆ ಅನಾಹುತ ಆಗುತ್ತೆ ಅಂದಾಗ ಶರೀರದಲ್ಲಿ ಪ್ರವೇಶ ಮಾಡಿ ಅಲ್ಲಿಂದ ಆ ಅನಾಹುತದಿಂದ ಪಾರು ಮಾಡ್ತಾ ಇರ್ತಾರೆ. ಅದು ಬೇರೆ ನಾರ್ಮಲ್. ಓಕೆ, ಈ ಮೇಡಮ್ ಏನು ಮಾಡಿದ್ದಾರೆ, ತುಂಬ ಅತಿಯಾದ ಪ್ರೀತಿ ಅವ್ರ ಜೊತೆ, ಅವ್ರ ಗಂಡನ ಜೊತೆ ಒಬ್ಬೊಬ್ಬರೇ ಮಾತಾಡೋದು. ನಿನ್ಗೆ ನಾನು ಮೋಸ ಮಾಡಿಬಿಟ್ಟೆಪ್ಪ, ನೀನು ನೀನು ನಾನು ನೀನು ಊಟ ಮಾಡಿ, ನೀನು ತಗೋ ಒಂದು ಸೊಪ್ಪು ಸಾರು ಮಾಡಿದ್ದೀನಿ ಊಟ ಮಾಡು. ಅವ್ರು ಹೇಳಿದರು, ಫಸ್ಟ್ ಮಾತಾಡಿರೋವಾಗ ಅವ್ರು ಹೇಳಿದರು, ನೀನು ಊಟ ಮಾಡಿ ತಿಂದರೆ ನಾನು ಊಟ ಮಾಡ್ತೀನಿ, ನಿನ್ನ ಶರೀರದಲ್ಲಿ ಬಂದು ನಾನು ಊಟ ಮಾಡ್ತೀನಿ, ನನಗೇನು ಇಷ್ಟನೋ ನೀನು ತಿನ್ನು ಅಂತ ಒಂದು ಮಾತು ಅವ್ರು ಹೇಳಿದರು. ಅದಾದಮೇಲೆ ಇವರು ಹೆಂಡತಿ ಏನು ಮಾಡಿದ್ದಾರೆ, ಇವರು ಮೇಡಮ್ ಅವರು ಫುಲ್ಲು ಎಲ್ಲ ಅವ್ರ ಗಂಡನಿಗೆ ಏನು ಇಷ್ಟನೋ ಎಲ್ಲ ಮಾಡಿ ತಿನ್ನೋದು. ಬಾ ನಾನು ತಿಂತಾಯಿದ್ದೀನಿ ತಿನ್ನು, ನೀನು ತಿಂದಪ್ಪ, ನಿನ್ನ ಹೊಟ್ಟೆ ತುಂಬ್ತಪ್ಪ, ನೀನು ಹೆಂಗಿದೆಯಪ್ಪ, ನೀನು ಇಲ್ಲಿದೆಯಾ ಅಲ್ಲಿದೆಯಾ, ಫೀಲ್ ಮಾಡಿದ್ದಾರೆ ಅವರು. ಅವರನ್ನು ಅವರ ಶರೀರದಲ್ಲಿ ಬರೋ ಥರ ತೊಗೊಂಡ್ಬಿಟ್ಟಿದ್ದಾರೆ ಅವ್ರ ಶರೀರದಲ್ಲಿ.
ಪ್ರೀತಿಯಿಂದ ಯಾವ ರೀತಿ ಮಗುನ ಮುದ್ದಾಡಿ ಈ ಮಗು ಜೊತೆ ನಾವು ಮಾತಾಡ್ತೀವಿ ಅದೇ ರೀತಿ ಪ್ರೀತಿ ಅಲ್ವಾ ಪಾಪ. ಗಂಡನ ಬಿಟ್ಟು ಬಂದೆ ಅನ್ನೋದೊಂದು ಗಿಲ್ಟ್ ಫೀಲು, ಡೆತ್ ಆದ್ರಲ್ವಾ ಇವ್ರಿಗೋಸ್ಕರ ಅಂತ ಹೇಳಿಬಿಟ್ಟು ನಿನ್ನ ನನ್ನ ಜೊತೆನೇ ಇದ್ದಾರೆ ಅಂತ ಹೇಳಿಬಿಟ್ಟು ಅದು ಅದರಲ್ಲೂ ಕೂಡ ಮೊಮ್ಮಗ ಮೊಮ್ಮಗಳಾಗಿ ಹುಟ್ಟಿ ಬರ್ತೀನಿ ಅಂತಲೂ ಹೇಳಿದ್ರು ಫಸ್ಟ್ ಮಾತಾಡಿದಾಗ. ಆಮೇಲೆ ಹೆಸರು ಕೂಡ ಅವ್ರ ಹೆಂಡ್ತಿದೇ ಇಡಬೇಕು ಅಂತಲೂ ಹೇಳಿದ್ರು. ಅದೆಲ್ಲ ಇವ್ರ ಹೆಂಡತಿ ಮೈಂಡಲ್ಲಿ ಇಟ್ಕೊಂಡ್ಬಿಟ್ಟು ನನ್ನ ಗಂಡ ನನಗೆ ಇಷ್ಟೊಂದು ಪ್ರೀತಿ ಮಾಡ್ತಾಯಿದ್ರು, ಆದರೆ ನಾನು ಬಿಟ್ಟು ಬಂದೆ, ತಪ್ಪು ಮಾಡಿಬಿಟ್ಟೆ ಅಂತ ಹೇಳಿಬಿಟ್ಟು ರೂಮಲ್ಲಿ ಒಬ್ಬರೇ ಕುತ್ಕೊಂಡು ಫುಲ್ಲು ಇಪ್ಪತ್ನಾಲ್ಕು ಗಂಟೆ ಅವ್ರ ಜೊತೆ ಮಾತಾಡೋದು, ಹಂಗೆ ಹಾಗೆ ಹಿಂಗೆ ಮಗು ಮುದ್ದಾಗಿ ಮಾತಾಡೋದು. ಹಾಗೆ ಮಾಡಿಬಿಟ್ಟು ಏನು ಮಾಡಿದ್ದಾರೆ, ಅವ್ರನ್ನ ಶರೀರದಲ್ಲಿ ಪ್ರವೇಶ ಮಾಡ್ಕೊಂಬಿಟ್ಟಿದ್ದಾರೆ. ಮಾಡ್ಕೊಂಬಿಟ್ಟು ನೆಕ್ಸ್ಟ್ ಸೆಷನಲ್ಲಿ ನಾವು ಅವರನ್ನು ಶರೀರದಿಂದ ಹೊರಗಡೆ ತೆಗಿಬೇಕಾಯಿತು. ಆ ವಿಡಿಯೋನು ನಾನು ಹಾಕಿದ್ದೀನಿ. ನಾನು ಹೇಳಿದ್ದೆ ಅವ್ರಿಗೆ, ಒಬ್ಬರೇ ಅವ್ರ ಜೊತೆ ಜಾಸ್ತಿ ಮಾತಾಡೋದು, ಜಾಸ್ತಿ ಅವ್ರನ್ನ ಫೀಲ್ ಮಾಡ್ಕೊಳ್ಳೋದು ಮಾಡಬೇಡಿ ಅಂತ ಹೇಳಿದ್ದೆ. ಹೊರಗಡೆ ಹೋಗಿ ಅವ್ರು ಸದಾಕಾಲ ನಿಮಗೆ ನಿಮ್ಮ ಬೆನ್ನ ಹಿಂದೆ ನಿಮ್ಗೆ ಆಶೀರ್ವಾದ ಮಾಡ್ತಾ ಅವ್ರು ನಿಮ್ಮ ಜೊತೆನೇ ಇರ್ತಾರೆ. ಅಷ್ಟು ಬಿಟ್ಟರೆ ನೀವು ತುಂಬಾ ಅವ್ರಿಗೆ ಎಳ್ಕೋಬಾರ್ದು ನಿಮ್ಮ ಹತ್ರ. ಒಬ್ಬೊಬ್ಬರೇ ಕುತ್ಕೊಂಡು ಮಾತಾಡೋದು, ಬಾಗಿಲು ಹಾಕ್ಕೊಂಡು ಮನೇಲೇ ಒಳಗಡೆ ಕತ್ತಲೆ ರೂಮಲ್ಲಿ, ಓಕೆ, ಆ ರೀತಿ ಮಾಡಬಾರ್ದು. ನಾರ್ಮಲಾಗಿರಬೇಕು, ಮಾತಾಡಿ, ಅವ್ರ ಜೊತೆ ಮಾತಾಡೋಕೆ ಬೇಡ ಅನ್ ಅನ್ನೋದಿಲ್ಲ. ಅತಿಯಾದ ಪ್ರೀತಿ, ಇವಾಗ ಅವ್ರ ಶರೀರ ಬಿಟ್ಟು ಹೊರಗಡೆ ಇದ್ದಾರೆ ಅಲ್ವಾ, ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಅವರು ನಮ್ಮ ಜೊತೆ ಇರ್ತಾರೆ. ಅದನ್ನು ಬಿಟ್ಟರೆ ಅತಿಯಾದ ಪ್ರೀತಿಯಿಂದ ಅವ್ರನ್ನ ಆಕರ್ಷಣೆ, ಅಟ್ರ್ಯಾಕ್ಟ್ ನಮ್ಮ ಹತ್ರ ಮಾಡ್ಕೋಬಾರ್ದು ಅಲ್ವಾ. ಅದಕ್ಕೆ ನೀವು ನಿಮ್ಮನ್ನು ಬಿಟ್ಟು ಹೋಗಿರೋ ಯಾವುದೇ ವ್ಯಕ್ತಿ ಆಗಲಿ ಅವರನ್ನು ನೆನೆಸ್ಕೊಳ್ಳಿ, ಆದರೆ ಅತಿಯಾಗಿ ನೆನೆಸ್ಬೇಡಿ. ನೀವು ರೂಮಲ್ಲೇ ಇಪ್ಪತ್ನಾಲ್ಕು ಗಂಟೆ ಕುತ್ಕೊಂಡು ಅವ್ರದ್ದೇ ಧ್ಯಾನದಲ್ಲಿ ಇರಬಾರ್ದು. ಅವರು ಚೆನ್ನಾಗಿರಬೇಕು, ನೀವು ಚೆನ್ನಾಗಿರಬೇಕು ಅಂದರೆ ರೂಮಿಂದ ಆಚೆ ಹೋಗಬೇಕು, ದೇವಸ್ಥಾನಕ್ಕೆಲ್ಲ ಹೋಗ್ತಾ ಇರಬೇಕು, ಹೊರಗಡೆ ಸುತ್ತ ಸುತ್ತಾಡ್ತಾ ಇರಬೇಕು, ಈವ್ನಿಂಗ್ ಮಾರ್ನಿಂಗ್ ವಾಕ್ ಮಾಡ್ತಾ ಇರಬೇಕು, ಹೊರಗಡೆ ಫ್ರೆಂಡ್ಸ್ ಮಾಡ್ಕೋಬೇಕು, ಕೆಲಸದಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಬೇಕು. ಓಕೆ, ಅವರನ್ನು ಮರ್ತೇ ಬಿಟ್ಬಿಡಿ ಅಂತ ಅಲ್ಲ, ಅವ್ರನ್ನ ನೆನೆಸ್ಕೊಳ್ಳಿ, ಆದರೆ ಅತಿಯಾಗಿ ಬೇಡ. ಇವರು ಅತಿಯಾಗಿ ನೆನೆಸ್ಕೊಂಡು ಇವಾಗ ಅವರ ಶರೀರದಲ್ಲೇ ಪ್ರವೇಶ ಮಾಡಿಕೊಂಡು ಸಂಸಾರ, ಆ ಗಂಡ ಹೆಂಡತಿ ಜೊತೆ ಸಂಸಾರ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಸಂಸಾರ ಅಂದರೆ ಏನು? ಒಬ್ಬರು ಕಮೆಂಟ್ ಹಾಕಿದರು, ಸಂಸಾರ ಮಾಡೋದಂದರೆ ಏನು ಅಂತ. ಸಂಸಾರ ಮಾಡೋದು ಅಂದರೆ ಗಂಡ ಹೆಂಡತಿ ಬೆರೆಯೋದು. ಓಕೆ, ಒಂದು ಆತ್ಮ ಹೆಂಡತಿಯ ಜೊತೆ ಬೆರೀತಾ ಇದೆ, ತುಂಬ ಕಷ್ಟ. ಒಂದು ಆತ್ಮ ಹೆಂಡತಿ ಜೊತೆ ಬೆರೆಯೋದು ಅಂದರೆ ಶರೀರದಿಂದ ಹೊರಗಡೆ ಇರುತ್ತೆ, ಅದಕ್ಕೆ ಎನರ್ಜಿ ಜಾಸ್ತಿ ಇರುತ್ತೆ. ಇವರು ಶರೀರದ ಒಳಗಡೆ ಇರ್ತಾರೆ. ಇಬ್ಬರು ಶರೀರದ ಒಳಗಡೆ ಇರೋ ಗಂಡ ಹೆಂಡತಿ ಬೆರೆಯೋದೇ ಬೇರೆ, ಒಂದು ಆತ್ಮ ಶರೀರದಲ್ಲಿರೋ ಹೆಂಡತಿ ಜೊತೆ ಬೆರೆಯೋದೇ ಬೇರೆ. ತುಂಬ ಕಷ್ಟಕರವಾಗಿರುತ್ತೆ. ಅವರು ಮೇಡಮ್ ಅವರು ಅರವತ್ತು ಕೆ ಜಿ ಇರೋರು ಥರ್ಟಿ ಫೈವ್ ಕೆ ಜಿಗೆ ಬಂದಿದ್ದಾರೆ. ಸಂಸಾರ ಮಾಡ್ತಾ ಇದ್ದಾರೆ ಅವ್ರ ಗಂಡ. ಅವರೇ ಅವ್ರನ್ನ ಕರೆಸ್ಕೊಂಡಿರೋದು. ಆ ಥರ ಎಲ್ಲ ಮಾಡಬಾರ್ದು. ಎಷ್ಟಿರಬೇಕು ಅಷ್ಟಿರಿ. ಅವ್ರು ಇವಾಗ ಶರೀರದಿಂದ ಹೊರಗಡೆ ಇದ್ದಾರೆ. ಅದಕ್ಕೋಸ್ಕರ ನಿಮ್ಮನ್ನು ನೀವು ಕೆಲಸದಲ್ಲಿ ತೊಡಗಿಸ್ಕೊಳ್ಳಿ. ನಾನು ಫಸ್ಟ್ ಹೇಳಿದ್ನಲ್ಲ, ಅದನ್ನೆಲ್ಲ ಮಾಡ್ತಾಯಿರಿ. ಅವರನ್ನು ನಿಮ್ಮ ಕಡೆಗೆ ಆಕರ್ಷಣೆ ಮಾಡ್ಕೋಬಾರ್ದು. ಓಕೆ. ಒಂದೊಂದು ಆತ್ಮಗಳು ಹಿಂದಿನ ಜನ್ಮದಿಂದನೇ ನಿಮ್ಮ ಹತ್ರ ಇರ್ತಾರೆ. ಅವ್ರು ನಿಮಗೆ ಏನೂ ತೊಂದರೆ ಕೊಡಲ್ಲ. ಒಂದು ಹುಡುಗಿ ಬಂದಿತ್ತು, ಅದನ್ನು ನಾನು ಫಸ್ಟು ನಿಮ್ಗೆ ಹೇಳಿರ್ಬೋದು ವೀಡಿಯೋನಲ್ಲಿ. ಇಲ್ಲಿ ನಾನು ದೇವಸ್ಥಾನಕ್ಕೆ ಹೋದಾಗ, ಶಿವನ ದೇವಸ್ಥಾನಕ್ಕೆ ಹೋದಾಗ ಒಂದು ಹುಡುಗಿ ಬಂದು ಪೂಜಾರಿ, ಶಿವನ ಗುಡಿ ಪೂಜಾರಿ ಜೊತೆ ಮಾತಾಡ್ತಾ ಇತ್ತು. ಪಂಡಿತ್ ಅಂತ ಹೇಳ್ತಾರೆ ಈ ಕಡೆ ಎಲ್ಲ, ಪಂಡಿತ್ ಜೊತೆ ಮಾತಾಡ್ತಾ ಇತ್ತು. ನಾನು ನಾನು ಮಲ್ಕೊಂಡಿರೋವಾಗ ಒಂದು ನನ್ನ ಕಾಲು ಪಕ್ಕ ಬಂದು ಕುತ್ಕೊಳ್ತಾರೆ, ಯಾರು ಅಂತ ಗೊತ್ತಿಲ್ಲ, ನನ್ನ ಕಾಲು ಒತ್ತಾರೆ, ನನ್ನ ತಲೆ ಒತ್ತಾರೆ. ಆಮೇಲೆ ಯಾರಾದರೂ ನನ್ನ ಜೊತೆ ಮಿಸ್ಬಿಹೇವ್ ಮಾಡಿದ್ರೆ ಅವ್ರಿಗೆ ತುಂಬ ಕಾಡ್ತಾರೆ, ಈ ಥರ ಹೇಳ್ತಾ ಇತ್ತು ಹುಡುಗಿ. ಆ ಹುಡುಗಿ ಮಾತು ಕೇಳಿ ಇದೇನು ಭ್ರಮೆನೋ ಅಂತ ಅಂದ್ಕೊಂಡ್ಬಿಡ್ತಾರೆ. ಆದರೆ ಯಾರ ಜೊತೆ ಅದು ನಡೀತಾ ಇರುತ್ತೆ ಅದು ಅವ್ರಿಗೆ ಮಾತ್ರ ಕಷ್ಟ ಗೊತ್ತಾಗುತ್ತೆ. ಆದರೆ ಆ ಹುಡುಗಿ ಜೊತೆ ಅದು ಏನೂ ಕಷ್ಟ ಕೊಡ್ತಾ ಇರಲಿಲ್ಲ ಅದು ಆತ್ಮ. ನಾನು ಅವ್ರಿಗೆ ನನ್ನ ನಂಬರ್ ಕೊಟ್ಬಿಟ್ಟು ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳಿಬಿಟ್ಟು ಮನೆಗೆ ಬಂದೆ. ಕಾಂಟ್ಯಾಕ್ಟ್ ಮಾಡಿದ್ರು. ಆ ಹುಡುಗಿನ ನಾವು ಟ್ರಾನ್ಸಲ್ಲಿ ತೊಗೊಂಡು ಹೋಗ್ಬಿಟ್ಟು ನೋಡಿದಾಗ ಅದು ಅವರ ಹಿಂದಿನ ಜನ್ಮದ ಅಮ್ಮ. ಆ ಅಮ್ಮ ಮಗಳ ಜೊತೆನೇ ಇದ್ದಾಳೆ ಇವಾಗ. ಆದ್ರೂ ಮಗಳ ಜೊತೆನೇ, ಮಗಳ ಶರೀರದಲ್ಲಿ ಅಲ್ಲ, ಮಗಳ ಸುತ್ತಮುತ್ತ ಮಗಳನ್ನ ಕಾಪಾಡ್ತಾ. ಅದು ಅವ್ರದ್ದು ಒಂದು ಹಿಂದಿನ ಜನ್ಮದ ಒಂದು ಸ್ಟೋರಿ ಇದೆ ಅದು. ಅಲ್ಲಿ ಹಿಂದಿನ ಜನ್ಮದಿಂದ ಅವಳು ಈ ಜನ್ಮದಲ್ಲೂ ಇದುವರೆಗೂ ಇದ್ದಾಳೆ. ಅವಳನ್ನ ನಾವು ಕಳಿಸ್ಕೊಡ್ಬೇಕು ಆದರೆ, ಕಳಿಸ್ಕೊಡ್ಬೇಕಂದ್ರೆ ದೇವ್ರ ಲೋಕಕ್ಕೆ ಮತ್ತೆ ವಾಪಸ್ ಇದೇ ಮಗಳ ಹೊಟ್ಟೆಲಿ ನೀನು ಹುಟ್ಟಿ ಬಾ, ಇವಾಗ ಹೋಗು, ನಿನಗೆ ಇವಳೇ ಜಾಸ್ತಿ ಪ್ರೀತಿ ಅಂದರೆ ವಾಪಸ್ ಹುಟ್ಟಿ ಬಾ, ಇವಳು ಮದುವೆ ಆಗಲಿ ಎಲ್ಲನೂ ಆಗಲಿ, ನೀನು ಈ ಥರ ಇರೋದ್ರಿಂದ ಯಾರಾದರೂ ಒಂದು ಸ್ವಲ್ಪನಾದರೂ ಹುಡುಗಿಗೆ ಬೈದ್ಬಿಟ್ರೆ ಅವ್ರ ಜೊತೆ ಕೆಟ್ಟದ್ದು ನಡೀತಾನೇ ಇತ್ತು. ಅದಕ್ಕೆ ನೀನು ಹೋಗು, ಹೋಗ್ಬಿಟ್ಟು ಇವಳು ಮದುವೆ ಆದಮೇಲೆ ನಿನ್ನ ಮಗಳ ಹೊಟ್ಟೆಲೇ ಬರ್ಬೋದು ನೀನು ಅಂತ ಹೇಳಿದಾಗ ಅದು ಧಾರಾಳವಾಗಿ ಹೋಯಿತು.
ಹಾಗೆ ಅವಳ ಶರೀರದಿಂದ ಅದನ್ನು ಕಳಿಸಿದ್ವಿ. ಅವಳ ಶರೀರದಲ್ಲಿ ಪ್ರವೇಶ ಮಾಡ್ತಾಯಿತ್ತು, ಆದರೆ ಸುತ್ತಮುತ್ತ ಇರ್ತಾಯಿತ್ತು. ಅವಳು ಅವಳಿಗೇನೂ ತೊಂದರೆ ಕೊಡ್ತಾ ಇರಲಿಲ್ಲ, ಅವಳಿಗೆ ಒಳ್ಳೆಯದನ್ನೇ ಮಾಡ್ತಾಯಿತ್ತು. ಹಾಗೆ ಇನ್ನೊಬ್ಬವ್ರು ನಮ್ಮ ಕರ್ನಾಟಕದಲ್ಲೇ ಇಪ್ಪತ್ತೈದು ವರ್ಷದಿಂದನೂ ಅದು ಶರೀರದಲ್ಲೇ ಇದೆ ಒಂದು ಆತ್ಮ. ಅದು ಕೂಡ ಅವ್ರಿಗೇನೂ ತೊಂದರೆ ಕೊಡ್ತಾ ಇಲ್ಲ. ಅದೆಲ್ಲ ಫೀಲ್ ಅದು ಏನು ಮಾಡುತ್ತೆ ಏನಿಲ್ಲ ಎಲ್ಲ ಅವ್ರಿಗೆ ಗೊತ್ತಾಗುತ್ತೆ. ಆ ಮನೇಲಿ ಎಲ್ಲರಿಗೂ ಹೇಳಿದ್ರೆ ಎಲ್ಲ ಕಡೆ ತಗೊಂಡು ಹೋಗಿದ್ದಾರೆ, ಏನೂ ಉಪಯೋಗ ಇಲ್ಲ, ಸುಮ್ಮನೆ ಇವಳು ಮಾಡ್ಕೋತಾ ಇರೋ ಕಲ್ಪನೆ ಭ್ರಮೆ ಅಂತ ಅವ್ರ ಗಂಡ ಕೂಡ ಸರಿ ನೀನು ಅದನ್ನ ತಲೇಲಿ ಇಟ್ಕೋಬೇಡ ಹಾಗೆ ಹೀಗೆ ಅಂತ ಹೇಳಿ ಇದು ಮಾಡಿದರು. ಅದನ್ನು ಸೆಸೆಂಟ್ ತಗೊಂಡಾಗ ಇಪ್ಪತ್ತೈದು ವರ್ಷದಿಂದ ಅವರ ಶರೀರದಲ್ಲೇ ಇತ್ತು, ಅದು ಕೂಡ ಇವ್ರಿಗೇನು ತೊಂದರೆ ಮಾಡ್ತಾ ಅದನ್ನು ಮುಕ್ತಿಗೊಳಿಸಿ ನಾವು ಅದನ್ನು ಕಳಿಸ್ಕೊಟ್ವಿ. ಏನೋ ಒಂದು ಇದಕ್ಕೆ ಬಂದಿರ್ತಾರೆ ಅವರು, ಒಳ್ಳೆಯದೇ ಅವ್ರು ನಿಮ್ಮ ಜೊತೆ ಒಳ್ಳೆಯದೇ ಮಾಡ್ತಾ ಇದ್ದಾರೆ ಅಂದರೆ ಅದು ಪರವಾಗಿಲ್ಲ. ಆದರೆ ಅವ್ರನ್ನ ಮುಕ್ತಿ ಕೊಡಿಸಿ ಕಳಿಸ್ಬೇಕಾದ್ರೆ ಹುಟ್ಟಬೇಕಲ್ವ ಅವರು, ನೆಕ್ಸ್ಟು ಬರ್ತಾ ಆಗಬೇಕಲ್ವ ಅವ್ರದ್ದು, ನೆಕ್ಸ್ಟ್ ಬರ್ತಾ ಆಗಬೇಕಂದ್ರೆ ಅವ್ರು ಹುಟ್ಟು ಹುಟ್ಟಬೇಕು ಅಂದರೆ ಅವ್ರು ಇಲ್ಲಿ ಇರಬಾರ್ದು, ನಿಮ್ಮ ಜೊತೆ ಇರಬಾರ್ದು. ಓಕೆ ಸರಿ. ಈಗ ಒಂದು ಆತ್ಮ ನಿಮ್ಮ ಬಾಡಿಯೊಳಗೆ ವಾಯು ರೂಪದಲ್ಲಿ ಪ್ರವೇಶ ಮಾಡುತ್ತೆ. ಆದರೆ ಅದು ಪ್ರವೇಶ ಮಾಡೋ ಥರ ನೀವು ಮಾಡಬಾರ್ದು. ಅದು ಪ್ರವೇಶ ಮಾಡಲಿ ಹೋಗಲಿ, ಅದರಷ್ಟಕ್ಕೆ ಅದು ಇರಲಿ. ಎಷ್ಟು ನೀವು ಪ್ರೀತಿ ಮಾಡಬೇಕು ಅಷ್ಟು ಅದಕ್ಕೆ ಪ್ರೀತಿ ಮಾಡಿ ಮಾತಾಡಿ, ಬೇಡ ಅನ್ನಲ್ಲ. ಆದರೆ ಈ ಮೇಡಮ್ ಅವ್ರು ಮಾಡಿದಾರಲ್ಲ, ಈ ತಪ್ಪು ನೀವು ಮಾಡಬಾರ್ದು. ಮನೇಲೇ ಕೂತ್ಕೊಂಡು ಅವರನ್ನು ನಿಮ್ಮ ಕಡೆ ಎಳ್ಕೊಳ್ಳೋದು. ನಾನು ಹೇಳಿರೋ ಪ್ರಕಾರ ನೀವು ದೀಪ ಹಚ್ಚಿ ಅವ್ರ ಜೊತೆ ಮಾತಾಡಬೇಕು, ಅವ್ರನ್ನ ಕರೆಸಿ ಮಾತಾಡಿ. ಆದರೆ ನೀವು ವಾಪಸ್ ಅವ್ರನ್ನ ನೀನು ಎಲ್ಲಿಂದ ಬಂದೆ ಅಲ್ಲಿ ವಾಪಸ್ ಹೊರಟೋಗು ಅಂತ ಹೇಳಬೇಕು ನಾವು ಅವರಿಗೆ. ಓಕೆ, ಅದಕ್ಕೋಸ್ಕರ ನೀವು ಯಾರು ನಿಮ್ಮ ಮನೆಯಲ್ಲಿ ಅವ್ರನ್ನ ಕರೆಸ್ಬಿಟ್ಟು ದೀಪ ಹಚ್ಬಿಟ್ಟು ಕರೆಸಿ ಮಾತಾಡೋದು ಯಾರೂ ಮಾಡೋಕ್ಕೆ ಹೋಗಬೇಡಿ. ಫುಲ್ಲು ಗೈಡ್ ಗೈಡೆನ್ಸ್ ಇರ್ದೇ ಏನೂ ತಪ್ಪು ಮಾಡೋಕ್ಕೆ ಹೋಗಬೇಡಿ. ಓಕೆ, ನಾವೇನು ಮಾಡ್ತೀವಿ, ಅವ್ರನ್ನ ಕರೆಸ್ತೀವಿ, ಮಾತಾಡಿಸ್ತೀವಿ, ಮತ್ತೆ ದೇವ್ರ ಲೋಕಕ್ಕೆ ನಾವು ಕಳಿಸ್ಕೊಡ್ತೀವಿ. ಹಾಗೆ ನೀವು ಯಾ ಸಾರಿ, ಒಂದು ಕಾಲ್ ಬಂದಿತ್ತು, ಅದಕ್ಕೆ ಇದು ವಿಡಿಯೋ ಕಟ್ಟಾಗೋಯಿತು. ಸರಿ, ಗೊತ್ತಾಯ್ತಲ್ವ ನಿಮಗೆ? ಈ ರೀತಿ ತಪ್ಪು ಯಾರೂ ಮಾಡೋಕ್ಕೆ ಹೋಗಬೇಡಿ. ನಿಮ್ಮನ್ನು ನೀವು ಕೆಲಸದಲ್ಲಿ ಬಿಸಿ ಮಾಡ್ಕೊಳ್ಳಿ, ಹೊರಗಡೆ ತಿರುಗಾಡಿ, ಫ್ರೆಂಡ್ಸ್ ಮಾಡ್ಕೊಳ್ಳಿ, ದೇವಸ್ಥಾನಕ್ಕೆ ಜಾಸ್ತಿ ಹೋಗ್ತಾಯಿರಿ. ಓಕೆ, ಅವ್ರಿಗೂ ಅವ್ರ ಯಾತ್ರೆಗೆ ಚೆನ್ನಾಗಿ ಅವ್ರು ಹೋಗಲಿ, ನಿಮ್ಮ ಪಾಠವನ್ನು ನೀವು ಚೆನ್ನಾಗಿ ಮಾಡ್ತಾಯಿರಿ, ಎಲ್ಲರೂ ಚೆನ್ನಾಗಿರಿ. ಓಕೆ ಸರಿ, ಆ ಶಿವನ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ, ನಿಮ್ಮೆಲ್ಲರ ದುಃಖವನ್ನು ದೂರ ಮಾಡ್ಕೊಳ್ಳೋ ಶಕ್ತಿ ಕೊಡಲಿ ಅಂತ ಪರಮೇಶ್ವರನ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ನಮಸ್ಕಾರ ಫ್ರೆಂಡ್ಸ್, thank you.